ವಿದ್ಯಾರ್ಥಿಗಳಿಂದ ಹಾಗೂ ಉಪನ್ಯಾಸಕರಿಂದ ಕಾಲೇಜಿನ ಕುಂದುಕೊರತೆಯ ಬಗ್ಗೆ ಮನವಿ ಬಂದ ಹಿನ್ನೆಲೆ ಇಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ನಗರದ ಅರಳುಗುಪ್ಪ ಚಂದ್ರೇಗೌಡ ಪಾಲಿಟೆಕ್ನಿಕ್ ಕಾಲೇಜಿಗೆ ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ಪರಿಶೀಲಿಸಿದರು. ನಂತರ ವಿದ್ಯಾರ್ಥಿಗಳೊಂದಿಗೆ ಹಾಗೂ ಉಪನ್ಯಾಸಕರೊಂದಿಗೆ ಸಂವಾದ ನಡೆಸಿದ ಅವರು ಕಾಲೇಜಿನ ಕುಂದುಕೊರತೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು.
ಹೇಳ್ರಿ. ಹಾಂ, ಹಾಸ್ಟೆಲ್ದು ಕ್ವಾರ್ಟರ್ದು ಏನಾರು ಪ್ರಾಬ್ಲಮ್ ಇದೆಯಾ? ಅದಕ್ಕೆ ಅವ್ರು ಹೊರಗೆ ಹೋದ್ಮೇಲೆ ಒಳಗೆ ಬಂದಿದ್ದೀನಿ. ಇದ್ರೆ ಓಪನ್ ಆಗಿ ಹೇಳ್ರಪ್ಪ. ಹಾಂ, ಆಯಿತಾ?
ಸರಿ ಮಾಡಿಸ್ಕೊಡ್ತಾರೆ ಹೇಳಿ ಏನಾದ್ರು.
ನಿಮಗೆಲ್ಲ ಡಿಗ್ರಿ ಮುಗಿದ ಮೇಲೆ ನಮ್ಮ ಸರ್ಕಾರ ನಿಮಗೆ ಎರಡು ವರ್ಷ ಕೆಲಸ ಸಿಗೋವರೆಗೂ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಕೊಡ್ತಾರೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಹಾಂ, ಆಯಿತಾ? ಸದ್ಬಳಕೆ ಮಾಡ್ಕೊಬೇಕಾ, ದುರ್ಬಳಕೆ ಮಾಡ್ಕೊಬೇಕಾ? ಆಯ್ತಾ? ಯಾವುದೇ ಮಾದಕ ವ್ಯಸನಗಳಿಗೆ ನೀವು ಬಲಿಯಾಗಬಾರ್ದು. ಯಾವುದೇ ಕ್ಷಣಿಕ ಸುಖಕ್ಕೆ ನೀವು ಆಸೆ ಪಡಬಾರ್ದು. ಮಕ್ಕಳು ಏನು ಹೇಳಿ, ಮಾದಕ ವ್ಯಸನಗಳಿಗೆ ಬಲಿಯಾಗಬಾರ್ದು.
ಕಟ್ಟಡ ವೀಕ್ಷಣೆಯ ನಂತರ ಮಾತನಾಡಿದ ಅವರು, ನಾನು ಅಧಿಕಾರಕ್ಕೆ ಬಂದ ನಂತರ ಈಗಾಗಲೇ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದು, ಈಗ ಅದರ ಕಾಮಗಾರಿ ನಡೆಯುತ್ತಿದೆ. ಪ್ರಸ್ತುತ ಕಾಲೇಜಿನಲ್ಲಿ ಉಪನ್ಯಾಸಕರ ಕೊರತೆ ಇದ್ದು, ಕಟ್ಟಡ ಕೆಲವೊಂದು ಕಡೆ ಸೋರುತ್ತಿದೆ. ಈ ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದು, ಉನ್ನತ ಶಿಕ್ಷಣ ಇಲಾಖೆಯ ಸಚಿವರೊಂದಿಗೆ ಮಾತನಾಡಿ ಇದನ್ನು ಅತಿ ಶೀಘ್ರವಾಗಿ ಸರಿ ಮಾಡಿಸುವುದಾಗಿ ತಿಳಿಸಿದರು.
ಎಲ್ಲ ಒಂದು ಪರಿಶೀಲನೆ ಮಾಡಿದಾಗ ನಾವೀಗಾಗಲೇ ಗೆದ್ದು ಹೊಸ್ತರಲ್ಲಿ ಎರಡು ಕೋಟಿ ರೂಪಾಯಿಗೆ ಶೀಟು ಮತ್ತು ರಂಗಮಂದಿರ ಗುದ್ಲಿ ಪೂಜೆ ಮಾಡಿದ್ವಿ. ಅದು ಈಗಾಗಲೇ ಅದನ್ನು ಉಪಯೋಗವನ್ನು ಮಕ್ಕಳು ಮಾಡ್ಕೊಳ್ತಾ ಇದ್ದಾರೆ ಈಗಾಗಲೇ ನಾವು ಗೆದ್ದ ನಂತರ. ಈಗ ಮೇಯ್ನ್ ಬಿಲ್ಡಿಂಗು ಇದು ಸುಮಾರು ಅರವತ್ತೆಂಟು ವರ್ಷದ ಹಿಂದೆ ಅರಳುಗುಪ್ಪೆ ಚಂದ್ರೇಗೌಡರು ದಾನ ಮಾಡಿದಂಥದ್ದು. ಈ ಒಂದು ಕಾಲೇಜಿಗೆ ಈ ಕಟ್ಟಡಗಳಿಗೆ ಮೇಲ್ಗಡೆ ಸೋರ್ತಾ ಇರೋದ್ರಿಂದ ಏನು ಆಗಬೇಕು ಅನ್ನೋದನ್ನು ಪರಿಶೀಲನೆ ಮಾಡಿದ್ದೇವೆ. ಮಕ್ಕಳನ್ನು ಭೇಟಿ ಮಾಡಿದ್ದೇನೆ, ಮಕ್ಕಳನ್ನು ಮಾತಾಡಿಸಿದ್ದೇನೆ. ಹಾಸ್ಟ್ಲಲ್ಲಿ ಓದೋ ಮಕ್ಕಳು ಮತ್ತು ಇಲ್ಲಿ ಓದೋಂಥ ಮಕ್ಕಳನ್ನು ಮಾತಾಡಿಸಿದ್ದೇನೆ. ಇಲ್ಲಿಯ ಕುಂದುಕೊರತೆಗಳ ಬಗ್ಗೆ ಸಮಗ್ರವಾಗಿ ಮಕ್ಕಳ ಜೊತೆ ಉಪನ್ಯಾಸಕರ ಜೊತೆ ಚರ್ಚೆ ಮಾಡಿದ್ದೇನೆ. ಈಗಾಗಲೇ ನಗರ ನಮ್ಮ ಪಿ ಡಬ್ಲ್ಯೂ ಡಿಯ ಎ ಡಬಲ್ ಇ ಮಲ್ಲಿಕಾರ್ಜುನ್ ಬಂದಿದ್ದಾರೆ. ಅವರಿಗೆ ಇದಕ್ಕೆ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಸೋರ್ದಂಗೆ ಮಕ್ಕಳಿಗೆ ತೊಂದರೆ ಆಗದಂತೆ ಮಾಡಲಿಕ್ಕೆ ಮತ್ತು ಎಲ್ಲ ಬಿಲ್ಡಿಂಗು ಪೇಂಟ್ ಇಲ್ಲ, ತುಂಬ ವರ್ಷ ಆಗಿದೆ, ಅದೆಲ್ಲ ಮಾಡಲಿಕ್ಕೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಮಕ್ಕಳು ಓದ್ತಾಯಿದ್ದಾರೆ. ಅದರೊಂದು ಲೈನ್ ಎಸ್ಟಿಮೇಟ್ ಮಾಡಿಸಿ ನಮ್ಮ ಏನು higher education minister M C Sudhakar ಇದ್ದಾರೆ, ಅವ್ರ ಬಳಿ ಮೊನ್ನೆ ಕಡೋರಿಗೆ ಬಂದಾಗ ಮನವಿ ಮಾಡಿದ್ದೇನೆ. ಬೆಂಗಳೂರಲ್ಲಿ ಹೋಗಿ ಅವರನ್ನು ಭೇಟಿ ಮಾಡಿ ತಕ್ಷಣ ಇದಕ್ಕೆ ಒಂದು ಹಣ ಮಂಜೂರು ಮಾಡಿಸಿ ಈ ಕಾಮಗಾರಿನ ಕೈಗೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀನಿ. ಕಾಲೇಜಲ್ಲಿ ಒಂದಷ್ಟು ಉಪನ್ಯಾಸಕರ ಕೊರತೆ ಇದೆ ಅಂತ ಹೇಳಿದರೆ ಅದ್ರ ಬಗ್ಗೆನೂ ಮಂತ್ರಿಗಳ ಜೊತೆ ಮಾತಾಡಿ ಗೆಸ್ಟ್ ಲೆಕ್ಚರರ್ನ ತಾತ್ಕಾಲಿಕವಾಗಿ ತೆಗೆದುಕೊಂಡು ನಂತರ ಪರ್ಮನೆಂಟ್ ಲೆಕ್ಚರರ್ನ ಹಾಕ್ಸ್ಕೊಂಡು ಹಾಕ್ಸ್ಲಿಕ್ಕೆ ಮನವಿ ಮಾಡ್ತೇನೆ. ಅಲ್ಲ, ಖಂಡಿತ ಮಂತ್ರಿಗಳ ಹತ್ರ, ನಮ್ಮ ಸರ್ಕಾರದ ಹತ್ರ, ಮುಖ್ಯಮಂತ್ರಿ ಹತ್ರ ಮಾತಾಡಿ ಈಗಾಗಲೇ ಹೇಳಿದ್ನಲ್ಲ, ನಾನು ಗೆದ್ದ ತಕ್ಷಣ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೆಲಸ ಮಾಡಿದ್ದೀವಿ. ಈಗ ನಾವೇನು ಎದುರುಗಡೆ ನೋಡ್ತಿದ್ವಿ, ಫುಟ್ಪಾತ್ ಎಲ್ಲ, ವಾಕಿಂಗ್ ಪಾತ್ ಎಲ್ಲ ನಾವೇ ಮಾಡಿದ್ದು. ಮುಂದೆನೂ ಏನೇನು ಆಗಬೇಕು ಅದನ್ನು ಮಾಡೋಣ. ಇಲ್ಲಿ ಬಹುತೇಕ ಮಕ್ಕಳು ಬಿ ಪಿ ಎಲ್ ಕುಟುಂಬದ ಮಕ್ಕಳೇ ಬರ್ತಾರೆ. ನಾನು ಕೇಳಿದೆ, ಮಕ್ಕಳನ್ನ ಕೈ ಎತ್ತಿಸಿದ್ರೆ ಒಬ್ಬರು ಇಬ್ಬರು ಎ ಪಿ ಎಲ್ನವರಿದ್ದಾರೆ, ಇನ್ನೆಲ್ಲ ಬಿ ಪಿ ಎಲ್ ಕುಟುಂಬದ ಮಕ್ಕಳೇ ಇಲ್ಲಿ ಓದ್ತಾ ಇದ್ದಾರೆ. ನಮ್ಮ ಸರ್ಕಾರನೇ ಬಿ ಪಿ ಎಲ್ ಕುಟುಂಬಕ್ಕೆ ಹೆಚ್ಚು ಒತ್ತು ಕೊಡುವಂಥ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗಾಗಿ ನಾವು ಅದರ ಬಗ್ಗೆ ಖಂಡಿತ ಮುಖ್ಯಮಂತ್ರಿಗಳ ಗಮನ ಸೆಳೆದು ಇದಕ್ಕೆ ವಿಶೇಷ ಅನುದಾನ ತಂದು ಈ ಕಟ್ಟಡ ಯಾವುದೇ ಕಾರಣಕ್ಕೂ ಸೋರದ ರೀತಿ ವ್ಯವಸ್ಥೆ ಮಾಡೋ ಕೆಲಸ ಮಾಡ್ತೇವೆ. ಈಗಾಗಲೇ ಮಳೆ ಇವತ್ತು ಮುಗಿದಿದೆ. ಮುಂದಿನ ಶುಕ್ರವಾರ ಅಥವಾ ಶನಿವಾರ ಗೋ ಹೇಳಿದ್ದೀನಿ ಈಗಾಗಲೇ ನಗರಸಭೆ ಅಧಿಕಾರಿಗಳಿಗೆ ಮತ್ತು ಇಲ್ಲೇ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಇನ್ನು ಹತ್ತು ದಿವಸದ ಒಳಗಡೆ ಎಲ್ಲ ಕಡೆ ಕಾಮಗಾರಿ ಗುದ್ಲಿ ಪೂಜೆ ಮಾಡಿ ಕಾಮಗಾರಿನ ಪ್ರಾರಂಭ ಮಾಡ್ತೇವೆ. ಈಗ ಪ್ರಾರಂಭ ಮಾಡಿದರೆ ಮಾರ್ಚಿ ಏಪ್ರಿಲ್ ಅಷ್ಟೊತ್ತಿಗೆ ನಗರದಲ್ಲಿ ಸುಮಾರು ಇಪ್ಪತ್ತೆರಡುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಲವಾರು ಮುಖ್ಯ ರಸ್ತೆಗಳನ್ನು, ಪ್ರಮುಖ ರಸ್ತೆಗಳನ್ನು ಮಾಡ್ತೀವಿ. ಮತ್ತು ಗ್ರಾಮೀಣ ಭಾಗದಲ್ಲಿ ಒಟ್ಟು ಈಗ ನಮಗೆ ವಿಶೇಷ ಅನುದಾನ ಕೊಟ್ಟಿರೋದು ಬಿಟ್ಟು ಟೆಂಡರ್ ಕರೆದಿರೋಂಥದ್ದೇ ಸ ಮೂವತ್ತು ಕೋಟಿ ಗ್ರಾಮೀಣ ಭಾಗದಲ್ಲಿ ಟೆಂಡರ್ ಕರೆದಿ ಕೆಲಸ ಮಾಡೋವಂಥದ್ದೇ ಮೂವತ್ತು ಕೋಟಿ ಇದೆ. ಸೊ ಅಲ್ಲಿ ಮೂವತ್ತು ಕೋಟಿ, ನಗರದಲ್ಲಿ ಇಪ್ಪತ್ತೆರಡೂವರೆ ಕೋಟಿ. ಇವಿಷ್ಟು ಕಾಮಗಾರಿ ನವಂಬರ್ ಎಂಡಿಗೆ ಪ್ರಾರಂಭ ಆಗ್ತದೆ. ಬಹುಶಃ ಮಾರ್ಚಿ ಎಂಡಿಗೆ ಎಲ್ಲವನ್ನು ಮುಕ್ತಾಯ ಮಾಡ್ತೀವಿ.
ಈ ಸಮಯದಲ್ಲಿ ಪ್ರಾಂಶುಪಾಲರಾದ ಶ್ರೀಧರ್, ನಿವೃತ್ತ ಪ್ರಾಂಶುಪಾಲರಾದ ಓಂಕಾರಸ್ವಾಮಿ, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ವಿಕ್ರಾಂತ್ ಸೇರಿದಂತೆ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಇದ್ದರು.